ಬಂಧುಗಳೇ ನಮಸ್ಕಾರ. ನಾನು ಮಲ್ಲಿಕಾರ್ಜುನ್ ಬಂಕಾಪುರ್, ಹಾವೇರಿ ಜಿಲ್ಲಾ ಕಾರ್ಯದರ್ಶಿ, ಕೆ ಆರ್ ಎಸ್ ಪಕ್ಷ. ನಾವಿಲ್ಲಿ ಇವತ್ತಿನ ದಿನ ಆ, ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶದಿಂದ ಇಲ್ಲಿ ಇಲ್ಲಿ ಕೆ ಆರ್ ಎಸ್ ಪಕ್ಷದ ಎಲ್ಲ ಪದಾಧಿಕಾರಿಗಳು ಇಲ್ಲಿ ನೆರೆದಿದ್ದೇವೆ. ಆ, ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತಕ್ಕಂಥ ನಮ್ಮ ಎಲ್ಲ ಕೆ ಆರ್ ಎಸ್ ಪಕ್ಷದ ಪದಾಧಿಕಾರಿಗಳನ್ನು ನಾನಿಲ್ಲಿ ಸ್ವಾಗತ ಕೋರ್ತಾ ಇದ್ದೇನೆ. ಮೊದಲನೇದಾಗಿ ನಮ್ಮ ಹಾವೇರಿ ಜಿಲ್ಲಾಧ್ಯಕ್ಷರಾದ ಧರ್ಮರಾಜ್ ಧರ್ಮರಾಜ್ ಬಿಂದಲ್ಗಿ ಸರ್ಗೆ ಪತ್ರಿಕಾಗೋಷ್ಠಿಗೆ ಸ್ವಾಗತ. ಹಾಗೆ ನಮ್ಮ ಪ್ರಧಾನ ಹಾವೇರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಯಲ್ಲಪ್ಪ ಕಾಡ್ಶೆಟ್ಟಿ ಹಳ್ಳಿ ಸರ್ಗೂ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ. ಅದೇ ರೀತಿ ಆ, ತಾಲೂಕು ಕಾ- ಶಿಗ್ಗಾಂವ್ ತಾಲೂಕು ಕಾರ್ಯದರ್ಶಿಗಳಾದ ದೇವೇಂದ್ರ ತಳವಾರ್ ಸರ್ಗೂ ಪತ್ರಿಕಾಗೋಷ್ಠಿಗೆ ಸ್ವಾಗತ. ಹಾಗೆ ನಮ್ಮ ಸವಣೂರು ತಾಲೂಕು ಅಧ್ಯಕ್ಷರಾದ ಶೇಖಪ್ಪ ಲಮಾಣಿ ಸರ್ಗೆ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ. ನಮ್ಮ ಶಿಗ್ಗಾಂವ್ ತಾಲೂಕು ಕಾರ್ಯದರ್ಶಿಗಳಾದ ಮ್, ಪ್ರಶಾಂತ್ ಕೋಟಿ ಅವರಿಗೂ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ. ಈ ಒಂದು ನಾವು ಪತ್ರಿಕಾಗೋಷ್ಠಿ ಇವತ್ತಿನ ದಿನ ನಡೆದಿರೋ ಆ, ಉದ್ದೇಶವನ್ನು ನಮ್ಮ ಜಿಲ್ಲಾಧ್ಯಕ್ಷರಾದ ಮ್, ಧರ್ಮರಾಜ್ ಬಿಂದಲ್ಗಿ ಸರ್ ತಮ್ಮೆಲ್ಲರಿಗೂ ಇದನ್ನ ಪ್ರಸ್ತುತಪಡಿಸಬೇಕೆಂದು ನಾನು ವಿನಂತಿಸ್ತೇನೆ.
ಆ, ನಮಸ್ಕಾರ, ನಾನು ಧರ್ಮರಾಜ್ ಬಿಂದಲ್ಗಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಜಿಲ್ಲಾಧ್ಯಕ್ಷ, ಹಾವೇರಿ. ಮೊದಲನೆಯದಾಗಿ ಪತ್ರಿಕಾ ಮಿತ್ರರಿಗೆ ಸ್ವಾಗತ ಕೋರ್ತಾ, ಇಂದಿನ ಪತ್ರಿಕಾಗೋಷ್ಠಿಯ ಉದ್ದೇಶವೇನೆಂದರೆ, ಅಂತಾರಾಷ್ಟ್ರೀಯ ಭ್ರಷ್ಟಾಚಾರ ವಿರೋಧಿ ದಿನದ ಪ್ರಯುಕ್ತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಶಿಗ್ಗಾಂವ್ ಪಟ್ಟಣದಲ್ಲಿ ಆ ಶಿಗ್ಗಾಂವ್ ಪಟ್ಟಣದಲ್ಲಿ ಜನಜಾಗೃತಿ ಕಾರ್ಯಕ್ರಮ ಮತ್ತು ರಕ್ತದಾನ ಶಿಬಿರ ಹಮ್ಮಿಕೊಂಡಿದೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರುವಂತೆ ಯಾವುದೇ ದೇಶದ ಪ್ರಜಾಸತ್ತಾತ್ಮಕ ಮೌಲ್ಯಗಳಿಗೂ ಮನುಷ್ಯನ ಘನತೆಯಿಂದ ಬದುಕುವ ಹಕ್ಕುಗಳಿಗೂ ಭ್ರಷ್ಟಾಚಾರ ಎಂಬುದು ಅತಿ ದೊಡ್ಡ ಶತ್ರುವಾಗಿದೆ. ಈ ಒಂದು ನಿಟ್ಟಿನಲ್ಲಿ ವಿಶ್ವಸಂಸ್ಥೆ ಪ್ರತಿ ದೇಶದಲ್ಲಿ ಭ್ರಷ್ಟಾಚಾರ ನಿರ್ಮೂಲನಕ್ಕೆ ಮತ್ತು ಭ್ರಷ್ಟಾಚಾರ ಜನಜಾಗೃತಿ ಕಾರ್ಯಕ್ರಮಕ್ಕೆ ಡಿಸೆಂಬರ್ ಒಂಬತ್ತನೇ ತಾರೀಕನ್ನು ಅಂತಾರಾಷ್ಟ್ರೀಯ ಭ್ರಷ್ಟಾಚಾರ ದಿನದ ದಿನವೆಂದು ಘೋಷಿಸಿದೆ. ಇದರಿಂದ ಎಲ್ಲಾ ದೇಶಗಳು ಈ ಭ್ರಷ್ಟಾಚಾರ ದಿನವನ್ನು ಆಚರಿಸುತ್ತಾ ಬಂದಿವೆ. ಮುಖ್ಯವಾಗಿ ಹೇಳುವುದಾದರೆ, ಕರ್ನಾಟಕದಲ್ಲಿ ಶಾಸಕಾಂಗ, ಕಾರ್ಯಾಂಗ ಭ್ರಷ್ಟಾಚಾರದಿಂದ ತುಂಬಿ ತುಳುಕುತ್ತಿದ್ದು, ಈ ಒಂದು ಸಂದರ್ಭದಲ್ಲಿ ಆ ಬಡವರು ಬಡವರಾಗಿಯೇ ಇದ್ದಾರೆ ಮತ್ತು ನಿರುದ್ಯೋಗ ಪ್ರಮಾಣ ಇನ್ನೂ ಆದರೂ ಇಳಿಕೆಯಾಗಿಲ್ಲ. ಮುಖ್ಯವಾಗಿ ಹೇಳುವುದಾದರೆ, ರೈತರು ಮತ್ತು ಸಾಮಾನ್ಯ ಜನರು ಅನೇಕ ಸಂಕಷ್ಟಗಳನ್ನು ಅನುಭವಿಸುತ್ತಿದ್ದಾರೆ. ಬಹುಸಂಖ್ಯಾತರನ್ನೇ ಹೊಂದಿರುವ ಜ- ಜ- ಬಹುಸಂಖ್ಯಾತರನ್ನೇ ಹೊಂದಿರುವ ಸಾಮಾನ್ಯರು ಇನ್ನು ಅನೇಕ ಕಷ್ಟಗಳನ್ನು ಅನುಭವಿಸುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ಒಂದು ಜನಸಾಮಾನ್ಯರ ಬೆನ್ನಿಗೆ ನಿಂತು ಸುಮಾರು ಕಳೆದೈದು ವರ್ಷಗಳಿಂದ ಅನೇಕ ಸಾಮಾಜಿಕ ಮತ್ತು ರಾಜಕೀಯ ಹೋರಾಟಗಳನ್ನು ಮಾಡುತ್ತಾ ಬಂದಿದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹಾವೇರಿ ಜಿಲ್ಲಾ ಘಟಕದ ವತಿಯಿಂದ ಶಿಗ್ಗಾಂವ್ ಶಹರದಲ್ಲಿ ಅಂತಾರಾಷ್ಟ್ರೀಯ ಭ್ರಷ್ಟಾಚಾರ ವಿರೋಧಿ ಕಾರ್ಯಕ್ರಮವನ್ನು ಡಿ- ಡಿಸೆಂಬರ್ ಒಂಬತ್ತನೇ ತಾರೀಕಿನಂದು ಹಮ್ಮಿಕೊಂಡಿದ್ದು, ಶಿಗ್ಗಾಂವಿಯ ಬಸವೇಶ್ವರ ಆಟೋಮೊಬೈಲ್ಸ್ ಆವರಣದಲ್ಲಿ ಈ ಒಂದು ಕಾರ್ಯಕ್ರಮ ಇರುತ್ತದೆ. ಮತ್ತು ನಂತರ ಮಧ್ಯಾಹ್ನ ಈ ಒಂದು ಆ, ಯಾವುದು ಪುರಸಭೆಯ ಪುರಸಭೆ ಕಚೇರಿಯಲ್ಲಿ ಅಂತಾರಾಷ್ಟ್ರೀಯ ಆ, ಲಂಚ ಮುಕ್ತ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಖ್ಯಾತ ಸಾಮಾಜಿಕ ಹೋರಾಟಗಾರರಾದ ಎಸ್ ಆರ್ ಹಿರೇಮಠ ಅವರು ಮತ್ತು ಸಂಯುಕ್ತ ಜನತಾದಳ ಪಕ್ಷದ ಆ, ರಾಜ್ಯಾಧ್ಯಕ್ಷರು ಮತ್ತು ಮಾಜಿ ಶಾಸಕರಾದ ಮಹಿಮಾ ಪಾಟೀಲ್ ಅವರು ಆಗಮಿಸಿ ಆಗಮಿಸಲಿದ್ದಾರೆ. ಈ ಒಂದು ಘನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಧ್ಯಕ್ಷರಾದ ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರು ವಹಿಸಿಕೊಳ್ಳಲಿದ್ದು, ಈ ಒಂದು ಕಾರ್ಯಕ್ರಮ ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಶುರುವಾಗಿ ರಕ್ತದಾನ ಶಿಬಿರದ ಕಾರ್ಯಕ್ರಮದ ಮೂಲಕ ನೆರವೇರ ನೆರವೇರುತ್ತದೆ. ಈ ಒಂದು ಸಂದರ್ಭದಲ್ಲಿ ಆ ರವಿ ಕೃಷ್ಣಾರೆಡ್ಡಿಯವರೇ ರಕ್ತ ರಕ್ತವನ್ನು ರಕ್ತದಾನವನ್ನು ಮಾಡುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ ಚಾಲನೆ ಕೊಡಲಿದ್ದು, ನಂತರ ಹನ್ನೊಂದು ಗಂಟೆಗೆ ಸಭಾ ಕಾರ್ಯಕ್ರಮ ನಡೆಯುತ್ತದೆ. ನಂತರ ಈ ಒಂದು ಸಭಾ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮದ ನಂತರ ಈ ಒಂದು ಆ, ಸ- ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ವಿಸ್ತಾರವಾಗಿ ಮಹಿಮಾ ಪಟೇಲ್ ರವರು ಮತ್ತು ಎಸ್ ಆರ್ ಹಿರೇಮಠನವರು ಮಾತನಾಡಲಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಶಿಗ್ಗಾಂವ್ ಸವಣೂರಿನ ಎಲ್ಲ ಜನತೆ ಆಗಮಿಸಬೇಕು ಮತ್ತು ಯಾವತ್ತು ಹಾವೇರಿಯ ಪ್ರಜ್ಞಾವಂತ ಜನತೆಯು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ತಮ್ಮಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ತಮಗೆ ಆಹ್ವಾನವನ್ನು ಕೋರುತ್ತೇನೆ. ನಮಸ್ಕಾರ.
ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ಈರಣ್ಣ ಬಾರ್ಕರ್, ಶಿಗ್ಗಾಂವ್ ತಾಲೂಕು ಅಧ್ಯಕ್ಷ ಮಾತಾಡ್ತಾ ಇರೋದು. ಈ ಕಾರ್ಯಕ್ರಮದಲ್ಲಿ ನಮ್ಮ ಹೆಚ್ಚಿನದಾಗಿ ನಮ್ಮ ಧರ್ಮರಾಜ್ ಸರ್ ಅವರು ಆಮೇಲೆ ಹೆಚ್ಚಿನ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಆದರೂ ಕೂಡ ನಾವು ಒಂದೆರಡು ಮಾತು ಮಾತಾಡ್ತೀವಿ. ಈ ಕೆ ಆರ್ ಎಸ್ ಪಕ್ಷದ ಶಿಗ್ಗಾಂವ್ ಸವಣೂರಿನ ಹೆಚ್ಚಿನ ಸಂಖ್ಯೆಯ ಕೆ ಆರ್ ಎಸ್ ಪಕ್ಷದ ಸೈನಿಕರು ಹಾಗೂ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಿ, ಆಮೇಲೆ ಈ ರಕ್ತದಾನ ಶಿಬಿರ, ಆಮೇಲೆ ಆ, ಸರ್ವ ಸಭೆ, ಕೆ ಆರ್ ಎಸ್ ಪಕ್ಷದ ಸರ್ವ ಸದಸ್ಯರ ಸಭೆ ಕೂಡ ಇದೆ. ಈ ಸಂಖ್ಯೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಮ್ಮಲ್ಲಿ ಕಳಕಳಿಯನ್ನು ವಿನಂತಿ ಮಾಡ್ಕೊಳ್ತಾ ನಾವು ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ನಮಸ್ಕಾರ.